Hello friends, welcome to our YouTube channel. ನೋಡಿ, ಕಳೆದ ಕೆಲವು ಕ್ಲಾಸ್ಗಳಲ್ಲಿ ನಾನು ಸುಪ್ರೀಂ ಕೋರ್ಟಿನ ಐತಿಹಾಸಿಕ ತೀರ್ಪುಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೆ. ಆ್ಯಂಡ್ ಅದರೊಳಗೆ ಬಹಳಷ್ಟು ಜನ ಕೇಳಿದಿರಿ, ಸರ್ ಇಂದಿರಾ ಸಾಹನಿ ಕೇಸ್ ಬಗ್ಗೆ ಮಾಡಿ ಅಂತ. ಎಸ್, ಅಫ್ಕೋರ್ಸ್ ನನ್ನ ನೆಕ್ಸ್ಟ್ ವಿಡಿಯೋ ಇಂದಿರಾ ಸಾಹನಿ ಕೇಸ್ ಬಗ್ಗೆನೇ ಇರುತ್ತೆ. ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ ಅಂದರೆ, ನಿಮಗೆ ಇಂದಿರಾ ಸಾಹನಿ ಕೇಸ್ ಒಳಗೆ ಆ ಥರ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪು ಕೊಡಲಿಕ್ಕೆ ಮುಂಚಿತವಾಗಿ ಏನು ಕಾರಣ ಇತ್ತು ಆ್ಯಂಡ್ ಇದ್ರ ಸ್ಟೋರಿ ಏನು, ಇದ್ರ ಹಿನ್ನೆಲೆ ಏನು, ಅದರ ಶಿಫಾರಸುಗಳೇನು, ಆಮೇಲೆ ಸುಪ್ರೀಂ ಕೋರ್ಟಿನ ತೀರ್ಪು ಹೆಂಗೆ ಬಂತು. ಸೊ ಫಸ್ಟಿಗೆ ನಿಮ್ಗೆ ಏನು ಮಾಡಿರ್ತೀನಿ, ಮಂಡಲ್ ಆಯೋಗ ಎಂದರೆ ಏನು, ಮಂಡಲ್ ಆಯೋಗದ ನಂತರ 27% OBCಗೆ ಮೀಸಲಾತಿಯನ್ನು ನಮ್ಮ ದೇಶದೊಳಗೆ ಹೇಗೆ ಕೊಟ್ಟರು, ಅದು ಆದಮೇಲೆ ಈಗ ಕೆಲವೊಂದಿಷ್ಟು ಜನ ನಮ್ಮ ದೇಶದೊಳಗೆ ಮಂಡಲ್ ಆಯೋಗ 2.0 ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಹಂಗಂದ್ರೆ ಏನು ಅನ್ನೋದನ್ನು 1979ರಿಂದ 2025ರವರೆಗೆ ಏನೇನಿದೆಯೋ ಅದನ್ನು ಕಂಪ್ಲೀಟಾಗಿ ಡೀಟೇಲ್ ಆಗಿ ನಾನು ನಿಮಗೆ ಹೇಳ್ತೀನಿ guys. Okay, step by step ಹೋಗೋಣ. ಮಂಡಲ್ ಆಯೋಗ ಯಾಕೆ ಇದನ್ನು ನೇಮಕ ಮಾಡಬೇಕಾಯ್ತು, ಆಮೇಲೆ ಯಾರು ನೇಮಕ ಮಾಡಿದ್ರು, ಇದರ ಹಿನ್ನೆಲೆ ಏನು ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿದ್ದಂಗೆ ಭಾರತ ಒಂದು ವಿವಿಧತೆಯಿಂದ ಕೂಡಿರುವಂಥ ದೇಶ ಇದೆ. ಇಂಥ ಒಂದು ಭಾರತ ದೇಶದಲ್ಲಿ 1950ರಲ್ಲಿ ನಮ್ಮ ಒಂದು ಸಂವಿಧಾನ ಏನು ಜಾರಿಗೆ ಬಂತು, ಮೀಸಲಾತಿ ವಿಷಯಕ್ಕೆ ಬಂದಾಗಲೆಲ್ಲ ಭಾರತದೊಳಗೆ ಜಾತಿ ಜಾತಿಗಳ ನಡುವೆ ಒಂದು ದೊಡ್ಡ ಗೊಂದಲವೇ ಉಂಟಾಗೋದನ್ನು ನಾವು ನೋಡಿದ್ದೀವಿ. ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ರು, ಸೊ ಅವರಿಗೆ ಉಪಯೋಗ ಆಗಲಿ ಅಂತ ನಮ್ಮ ಸಂವಿಧಾನ ನಿರ್ಮಾತೃಗಳು ಏನು ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ರು, ಸೊ ಅದು ಒಂದು ಅವರ ಒಂದು ಉತ್ತಮವಾದಂಥ ಒಂದು ನಿರ್ಧಾರವೇ ಆಗಿತ್ತು ಗೈಸ್. ಅವತ್ತಿನ ನಮ್ಮ ಸಮಾಜಕ್ಕೆ ಅವಶ್ಯಕತೆಯೂ ಕೂಡ ಇತ್ತು. ಓಕೆ, ಡಾಕ್ಟರ್ BR Ambedkar ಅವರ ಒಂದು ಆಶೀರ್ವಾದದಿಂದಾಗಿ SC ಮತ್ತು ST ಕಮ್ಯುನಿಟಿಯವರಿಗೆ ಸಂವಿಧಾನದೊಳಗೆ ಸಂವಿಧಾನ ಜಾರಿಗೆ ಬಂದ 10 ವರ್ಷದವರೆಗೆ, ಅಂದರೆ 1960ರವರೆಗೆ ಮೀಸಲಾತಿಯನ್ನು ಕೊಡಬೇಕು ಶಿಕ್ಷಣದೊಳಗೆ ಮತ್ತು ಈವನ್ ಈ ಒಂದು ಉದ್ಯೋಗದೊಳಗೆ ಅನ್ನೋದನ್ನು ನೀಡಲಾಯಿತು ಗೈಸ್. ಅದು ಕೂಡ ವೆಲ್ಕಮೇಬಲ್ ಆಗಿತ್ತು. ಆ್ಯಂಡ್ ಇವತ್ತು ಕೂಡ ನಮ್ಮ ದೇಶದೊಳಗೆ ಹಿಂದುಳಿದಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಮೀಸಲಾತಿ ಪ್ರಮಾಣವನ್ನು ಏರಿಸ್ತಾ ಹೋಗ್ತಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಒಳ ಮೀಸಲಾತಿ ವಿಷಯ ಕೂಡ ಬರ್ತಾ ಇದೆ. ಎಸ್, ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೋ ಇವತ್ತು ಇವನ್ 78 ವರ್ಷಗಳಾದ ಮೇಲೂ ಕೂಡ ಈ ಒಂದು ಮೀಸಲಾತಿ ವ್ಯವಸ್ಥೆಯನ್ನು ಮುಂದುವರಿಸಿದರೆ ನನ್ನ ಪರ್ಸನಲ್ ಒಪಿನಿಯನಲ್ಲಿ ಸಮಸ್ಯೆ ಇಲ್ಲ. ಆದರೆ ಮೀಸಲಾತಿಯನ್ನು ಎಂಥವ್ರಿಗೂ ಕೊಡಬೇಕು? ಯಾರು ಬೇಕಾದವರು ಇರಲಿ, ಅವರು ಯಾವುದೇ ಜಾತಿಯವರಾಗಿರಲಿ, ಬಡವರಿದ್ದರೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರೇನಾದರೂ ಹಿಂದುಳಿದಿದ್ರೆ ಅವರಿಗೆ ಕೊಡಬಹುದು ಅನ್ನೋದು ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಅನಿಸಿಕೆ ಗೈಸ್. ಓಕೆ, ಸೊ ಹಂಗಂದ್ರೆ ಬರ್ರಿ, ಈ ಸ್ಟೋರಿ ಎಲ್ಲಿಂದ ಶುರುವಾಗುತ್ತೆ? ಸ್ವತಂತ್ರ ಭಾರತದೊಳಗೆ ಬರೀ SC ST ಜನಾಂಗದವರು ಮಾತ್ರ ಹಿಂದುಳಿದಿಲ್ಲ, even OBC other backward classes, okay, OBC category ಕೂಡ ಹಿಂದುಳಿದಿದ್ದಾರೆ ಅನ್ನುವಂಥ ಒಂದು ದೊಡ್ಡ ಕೂಗು ಕೇಳಿಬಂತು. ಇದನ್ನು ಎನ್ಕ್ವೈರಿ ಮಾಡಲಿಕ್ಕೆ ಜವಾಹರ್ಲಾಲ್ ನೆಹರು ಅವರು ಸಮಾಜವಾದಿ ಆದಂಥ ಕಾಕಾ ಕಾಲ್ಕೇರ್, ಇದನ್ನು ನಾನು ಸೋಷಿಯಾಲಜಿ ಬುಕ್ ಒಳಗೆ ಕಾಕಾ ಸಾಬ್ ಕಾಲ್ಕೇರ್ ಅಂತ ಕೂಡ ಓದಿದ್ದೀನಿ ಗೈಸ್. ಕಾಕಾ ಕಾಲ್ಕೇರ್ ಆಯೋಗವನ್ನು ರಚನೆ ಮಾಡಿದರು. ಹಿಂದುಳಿದ ವರ್ಗಗಳ, ಇದು ಸ್ವತಂತ್ರ ಭಾರತದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಕೂಡ ಆಗಿತ್ತು. ಇದು ಕೂಡ ಇಂಪಾರ್ಟೆಂಟಾ ನಿಮಗೆ, ಇದನ್ನು ಕೂಡ ಎಕ್ಸಾಮ್ ಒಳಗೆ ಕೇಳಿದ್ದಾರೆ. ಸೊ ಆಯೋಗವಾಗಿದ್ದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಸ್ಥಿತಿಗತಿಗಳನ್ನು ತನಿಖೆ ಮಾಡಿ ಮತ್ತು ಅವರಿಗೆ ಸುಧಾರಣೆಗಳನ್ನು ಕ್ರಮಗಳನ್ನು ಸೂಚಿಸಲಿಕ್ಕೆ ಅಂತ 1953ರಲ್ಲಿ ಇದನ್ನು ಸ್ಥಾಪಿಸಲಾಯಿತು, ಇದನ್ನು ಅಪಾಯಿಂಟ್ಮೆಂಟ್ ಮಾಡಲಾಯಿತು. ನಂತರ ಹಲವಾರು ಕಾರಣದಿಂದ ಸೊ ಹಾಗೇನೆ ಸಮಯ ದೂಡ್ತಾ ದೂಡ್ತಾ ಹೋದರು. ನಮ್ಮ ದೇಶದೊಳಗೆ ನಿಮ್ಗೆ ಗೊತ್ತೇ ಇದೆ, ಸೊ ಏನೇ ಒಂದು ಕಮಿಟಿ ರೆಕಮೆಂಡೇಶನ್ ಕೊಡಲಿ ಅದನ್ನು ಇಮಿಡಿಯೇಟ್ಲಿ ಯಾರೂ ಇಂಪ್ಲಿಮೆಂಟ್ ಮಾಡೋದಿಲ್ಲ. ಜಸ್ಟ್ ಲೈಕ್ ಅನ್ಎಂಪ್ಲಾಯ್ಸ್ ಎಷ್ಟೇ ಕೇಳಿದರೂ ನ್ಯಾಯ ಕೊಡಿಸ್ತಾ ಇಲ್ಲ. ನಂತರ ಸ್ವತಂತ್ರದ ನಂತರ ಈ ಒಂದು ಭಾರತದೊಳಗೆ OBC ಸಮುದಾಯಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹಿಂದೆ ಉಳಿದಿವೆ. SC ST ಸಮುದಾಯಗಳಿಗೆ ಮೀಸಲಾತಿ ಇದ್ದರೂ OBC ಅವರಿಗೆ ರಾಷ್ಟ್ರಮಟ್ಟದಲ್ಲಿ ಯಾವುದೇ ಸ್ಪಷ್ಟವಾದ ಮೀಸಲಾತಿ ನೀತಿ ಇರಲಿಲ್ಲ. ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಗಳು ಹೆಚ್ಚಾಗ್ತಾ ಹೋಗ್ತಾ ಇದ್ದು, ವೆರಿ ಇಂಪಾರ್ಟೆಂಟಾ, ಸಾಮಾಜಿಕ ಆರ್ಥಿಕ ಅಸಮಾನತೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇವತ್ತು ಹೆಂಗೆ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ, ಆವಾಗ ಹೆಚ್ಚಾಗ್ತಾ ಹೋಗ್ತಾ ಇತ್ತು. ಇದರಿಂದಾಗಿ ಸಮಾಜದ ನಿಜವಾದ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಅವಶ್ಯಕತೆ ಇದೆ ಅಂತ ಅವತ್ತಿನ ಸರ್ಕಾರ ರಿಯಲೈಸ್ ಮಾಡ್ಕೋತು. ಸೊ ಯಾರು ನಿಜವಾಗ್ಲೂ ಹಿಂದುಳಿದಿದ್ದಾರೆ, ಹಿಂದುಳಿದ ವರ್ಗಗಳು ಅಂತ ಯಾರಿದ್ದಾರೆ, ಇವರನ್ನ ಗುರುತಿಸ್ಲಿಕ್ಕೆ ಮತ್ತು ಎಷ್ಟು ಪರ್ಸೆಂಟ್ ಜನಸಂಖ್ಯೆ ಈ ಹಿಂದುಳಿದಿದೆ ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಎರಡನೆಯ ಹಿಂದುಳಿದ ಆಯೋಗ ಅಂಥೇಳಿ BP Mandal ಅವರ ಅಧ್ಯಕ್ಷತೆಯಲ್ಲಿ 1979ರಲ್ಲಿ, ಇವ್ರ್ಯಾರು? BP Mandal ಅವರು, ಇವರು ಬಿಹಾರದ ಫಾರ್ಮರ್ ಚೀಫ್ ಮಿನಿಸ್ಟರ್ ಆಗಿದ್ರು.
ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿಯಾಗಿದ್ದರು, ಭಾರತದ ಪ್ರಧಾನಿಯಾಗಿದ್ದರು. ಅವರು BP Mandal ಅವರ ಅಧ್ಯಕ್ಷತೆಯಲ್ಲಿ 1979ರಲ್ಲಿ ದ್ವಿತೀಯ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿದರು. ವೆರಿ ಇಂಪಾರ್ಟೆಂಟಾ ಇವೆಲ್ಲ. ನಿಮಗೆ ಒಂದು ಸರ್ತಿ ಇಷ್ಟು ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ತಿಳ್ಕೊಂಬಿಟ್ರೆ ಮುಂದೆ ನೀವು ಯಾವ ಬೇಕಾದ ಎಕ್ಸಾಮ್ ಬರೀರಿ, IAS exam ಬರೀರಿ, KAS ಬರೀರಿ, PSI ಬರೀರಿ, ಯಾವುದರ ಎಕ್ಸಾಮ್ ಬರೀರಿ, ನಿಮಗೇನು ಡೌಟ್ ಉಳಿಯೋದಿಲ್ಲ. ಸೊ BP Mandal ಇವರ ಪೂರ್ತಿ ಹೆಸರು ಬಿಂದೇಶ್ವರ್ ಪ್ರಸಾದ್ ಮಂಡಲ್. ಇದನ್ನು ಕೂಡ ನೆನಪಿಟ್ಕೋರಪ್ಪ, ಒಂದೊಂದು ಎಕ್ಸಾಮ್ನ ಹಿಂಗೂ ಕೇಳ್ತಾರೆ. ಓಕೆ, ಇದರ ಉದ್ದೇಶ ಏನಾಗಿತ್ತು? ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತಿಸಿ ಅವರನ್ನು ಮುಖ್ಯವಾಹಿನಿಗೆ ತರುವ ಕ್ರಮವನ್ನು ಇದು ಶಿಫಾರಸು ಮಾಡಬೇಕು ಅನ್ನೋದು ಇದರ ಮೂಲ ಉದ್ದೇಶ ಆಗಿತ್ತು. ಆಯ್ತಾ? ಆಯೋಗದ ಕೆಲಸ ಮತ್ತು ಅಧ್ಯಯನ ಮೆಥಡಾಲಜಿ ಏನು ಅಪ್ಲೈ ಮಾಡಬೇಕು ಅನ್ನೋದು ಕೂಡ ಇದನ್ನೇ ಡಿಸೈಡ್ ಮಾಡಬೇಕಾಗಿತ್ತು. ಸೊ ಹೀಗಾಗಿ ಮಂಡಲ್ ಆಯೋಗ ಹಿಂದುಳಿದ ವರ್ಗಗಳನ್ನು ಗುರುತಿಸಲಿಕ್ಕೆ 11 ಸೂಚಕಗಳನ್ನು, ಇಂಡಿಕೇಟರ್ಸ್, 11 ಇಂಡಿಕೇಟರ್ಸ್ಗಳನ್ನು ಬಳಸಿತು. ಇದು ಇಂಪಾರ್ಟೆಂಟಾ? ಎಷ್ಟು ಇಂಡಿಕೇಟರ್ಸ್ ಬಳಸೈತಿ ಅನ್ನೋದು ಕೂಡ ಇಂಪಾರ್ಟೆಂಟ್. ಓಕೆ, ಅದರೊಳಗೆ ಶಾಲೆಗೆ ಹೋಗ್ತಿದ್ರೆ ಕನ್ನಡ ಮೀಡಿಯಂ ಶಾಲೆಗೋ ಇಂಗ್ಲೀಷ್ ಮೀಡಿಯಂ ಶಾಲೆಗೋ, ಹೊಲ ಇದ್ದರೆ ಸ್ವಂತ ಹೊಲನೋ ಮಾಡ್ಕೊಂಡಂಥ ಹೊಲನೋ, ಹಾಗೆ. ಓಕೆ, ಸಾಮಾಜಿಕ. ಸೊ ಅದರೊಳಗೆ ಬ್ರಾಡ್ಲಿ ಮೂರು ವರ್ಗಗಳನ್ನ ನಾವು ನೋಡೋದಾದರೆ ಸಾಮಾಜಿಕ ಸೂಚಕಗಳು, ಶೈಕ್ಷಣಿಕ ಸೂಚಕಗಳು, ಆರ್ಥಿಕ ಸೂಚಕಗಳಲ್ಲಿನೇ 11 ಸೂಚಕಗಳನ್ನು ಇದರೊಳಗೆ ಸಬ್ ಮಾಡಿ ಈ ಒಂದು MandalCommission ವರದಿಯನ್ನು ನೀಡಬೇಕಾಗಿತ್ತು. ಓಕೆ, ಈ ಥರ ಒಂದು ಮೆಥಡಾಲಜಿಯನ್ನು ಮಾಡಿಕೊಂಡ್ರು. ಈ ಸೂಚಕಗಳ ಆಧಾರದ ಮೇಲೆ ದೇಶದ ಜನಸಂಖ್ಯೆಯ ದೊಡ್ಡ ಭಾಗ OBCಗೆ ಸೇರಿರುವುದು ಕಂಡುಬಂದಿತು. ದೇಶದ ದೊಡ್ಡ ಭಾಗ ಅಂದರೆ ಎಷ್ಟು ಗೊತ್ತು ಗೈಸ್? 52% ಆಫ್ ಇಂಡಿಯಾಸ್ ಕಾಸ್ಟ್. ಭಾರತದ 52% ಜಾತಿಗಳು OBC ಒಳಗಡೆ ಬರ್ತವೆ ಅಂತ MandalCommission ಹೇಳ್ತು. This is huge number, right? More than 50% ಜನ. ಹಾಂ, ಸೊ ಅದಾದ ನಂತರ ಇದರ ಶಿಫಾರಸುಗಳನ್ನು, ರೆಕಮೆಂಡೇಶನ್ಸ್ಗಳನ್ನು 1980ರಲ್ಲಿ ಮಂಡಲ್ ಆಯೋಗವು ತನ್ನ ವರದಿಯನ್ನು ಸಲ್ಲಿಸಿತು. ತನ್ನ ವರದಿಯೊಳಗೆ ಒಂದೇ ಒಂದು ಶಿಫಾರಸು ಈ ಒಂದು ಭಾರತದ ಇತಿಹಾಸವನ್ನೇ ಬದಲಿಸಿತು. ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿ OBCಗಳಿಗೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ಗಳಿಗೆ 27% ಮೀಸಲಾತಿಯನ್ನು ಕೊಡಬೇಕು ಅಂತ MandalCommission ಹೇಳ್ತು. ಯಾಕೆ 27% ಅಂದ್ರೆ ಭಾರತದ 52% ಜಾತಿಗಳು OBC ಜಾತಿಗಳೊಳಗೆ ಬರ್ತವೆ. ಸೊ ಅದರಿಂದ ಇವರಿಗೆ 27% ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ತು. ಇದರಿಂದಾಗಿ ಮುಂದೆ ಈಕ್ವೇಷನ್ ಏನಾಯಿತು? SC ಜನಾಂಗಕ್ಕೆ 15% ಮೀಸಲಾತಿ, ST ಜನಾಂಗಕ್ಕೆ 7.5% ಮೀಸಲಾತಿ, OBCಗೆ 27% ಮೀಸಲಾತಿ. ವೆರಿ ಇಂಪಾರ್ಟೆಂಟ್ ಗೈಸ್. ನಂತರ ಒಟ್ಟು ಸೇರಿ ಎಷ್ಟಾಯ್ತಿದು? 49.5% ಮೀಸಲಾತಿ ಆಯಿತು. ಸೊ ಸರ್ಕಾರದ ಸಂವಿಧಾನದ ಮೂಲ ಉದ್ದೇಶ ಏನು? ಈ ಒಂದು ಸಂವಿಧಾನದೊಳಗೆ ಬರೆದಿದೆ, 50%ಕ್ಕಿಂತ ಜಾಸ್ತಿ ಮೀಸಲಾತಿ ಕ್ರಾಸ್ ಆಗಬಾರ್ದು. ಯಾಕಂದರೆ OBC, SC, ST ಅವರು ಕೊಟ್ಟ ಮೇಲೂ ಕೂಡ general category large number of people ಇದ್ದಾರೆ. ಸೊ ಅವ್ರಿಗೂ ಕೂಡ ಅವಕಾಶಗಳು ಸಿಗಬೇಕು ಅಂತ 49.5% ಆಯಿತು, ಮೀಸಲಾತಿ ರೂಪುಗೊಂಡಿತು. ಇನ್ನು 2019 2019ರೊಳಗೆ ಮತ್ತೆ ಕೇಂದ್ರ ಸರ್ಕಾರ ಏನು ಮಾಡ್ತು? 10% EWS, economically weaker section, okay, EWSಗೆ ಮೀಸಲಾತಿಯನ್ನು ಕೊಡ್ತು. ಸೊ ಇದು ಎಷ್ಟು ಹೋಯಿತು? ಮತ್ತು 10% ಅಂದರೆ 59.5% ಆಲ್ರೆಡಿ ಆಗಿದೆ. ಓಕೆ, ನೋಡಿ, ವರ್ಷದಿಂದ ವರ್ಷಕ್ಕೆ ನಮ್ಮ ಸಂವಿಧಾನ ನಿರ್ಮಾತೃಗಳ ಉದ್ದೇಶ ಏನಾಗಿತ್ತು? ಮೀಸಲಾತಿಯನ್ನು ಕಡಿಮೆ ಮಾಡೋದು, ತೆಗೆದುಹಾಕೋದು. ಆದರೆ ಎಲ್ಲ ರಾಜಕೀಯ ಪಕ್ಷಗಳು ತಾವು ಅಧಿಕಾರಕ್ಕೆ ಬರುವ ಉದ್ದೇಶದಿಂದ ಮೀಸಲಾತಿಯನ್ನು ಇನ್ಕ್ರೀಸ್ ಮಾಡ್ತಾನೆ ಹೋಗ್ತಿದ್ದಾವೆ. ಮೀಸಲಾತಿಯನ್ನು ಕೊಡೋದ್ರೊಳಗೆ ಯಾವುದೇ ತಪ್ಪಿಲ್ಲ. ಆದರೆ ಆರ್ಥಿಕವಾಗಿ ಸಬಲರಾದವರಿಗೆ ಮೀಸಲಾತಿಯನ್ನು ಕೊಡೋದ್ರಿಂದ ಈ ದೇಶಕ್ಕೆ ಯಾವುದೇ ರೀತಿಯಾದಂಥ ಲಾಭ ಆಗೋದಿಲ್ಲ, ಇನ್ನೂ ನಷ್ಟಗಳಾಗ್ತವೆ. ಓಕೆ, OBCಗಳ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗೆ ಶಿಕ್ಷಣ ಮತ್ತು ವೇತನಗಳು, ಸಮಾನ ಅವಕಾಶಗಳು, ಸಮಾಜದ ಕಲ್ಯಾಣ ಕ್ರಮಗಳು, ಈವನ್ ಇವರನ್ನು ದೃಷ್ಟಿಕೋನದೊಳಗೆ ಇಟ್ಕೊಂಡು ಸರ್ಕಾರ ಯೋಜನೆಗಳನ್ನು ರೂಪಿಸಬೇಕು ಅಂತ ಕೂಡ ಹೇಳ್ತು. 1990ರ ಮಂಡಲ್ ಶಿಫಾರಸುಗಳು ಜಾರಿಗೆ, MandalCommission ಶಿಫಾರಸುಗಳು ಜಾರಿಗೆ ಬರಲೇಬೇಕು ಅಂತೇಳಿ ದೇಶಾದ್ಯಂತ, ಓಕೆ, ದೇಶಾದ್ಯಂತ ವಿದ್ಯಾರ್ಥಿಗಳು, ಇವನ್ ಪೊಲಿಟಿಕಲ್ ಪಕ್ಷಗಳು ತಮ್ಮ ರ್ಯಾಲಿಯನ್ನು ಪ್ರಾರಂಭ ಮಾಡಿದು. ಅವತ್ತಿನ ಪ್ರಧಾನಿಯಾದಂಥ VP Singh ಅವರು ಕೂಡ 1990ರ ಆಗಸ್ಟ್ 7ರಂದು OBC ಅವರಿಗೆ ಮೀಸಲಾತಿಯನ್ನು ಕೊಡಲೇಬೇಕು 27% ಅಂತ ಇವರು ಕೂಡ ಸ್ಟ್ರಾಂಗ್ ಆಗಿ ಹೇಳಿದರು. ಮೀಸಲಾತಿಯನ್ನು ಜಾರಿಗೆ ತಂದರು, ಅಧಿಕೃತವಾಗಿ ಪ್ರಕಟಿಸಿದರು. 27% ಮೀಸಲಾತಿ OBCಗೆ ಅಂಥೇಳಿ ಅಧಿಕೃತವಾಗಿ ಪ್ರಕಟಿಸಿದರು. ಇದು ದೇಶದಲ್ಲಿ ದೊಡ್ಡ ಚರ್ಚೆಗೆ, ಪ್ರತಿಭಟನೆಗೆ ಕಾರಣವಾಯಿತು. ಅಫ್ಕೋರ್ಸ್ ಒಮ್ಮೆಗ್ಲೇ 27% ಮೀಸಲಾತಿ, ವಿದ್ಯಾರ್ಥಿಗಳ ಪ್ರತಿಭಟನೆಗಳು ನಡೆದು, ಆ್ಯಂಡ್ ಈ ಒಂದು ಮಂಡಲ್ ಆಯೋಗ ಜಾರಿಯಾದ ನಂತರ ಉತ್ತರ ಭಾರತದಲ್ಲಂತೂ ವಿದ್ಯಾರ್ಥಿಗಳ ಆತ್ಮಹತ್ಯೆಗಳಾದವು, ಅದರ ವಿರುದ್ಧದ ವಿದ್ಯಾರ್ಥಿಗಳ ಚಳುವಳಿಗಳು ನಡೆದವು, ದೇಶವ್ಯಾಪಿ ಪ್ರತಿಭಟನೆಗಳು ನಡೆದವು, ಹಲವಾರು ರೀತಿಯ ವಿವಿಧ ಘಟನೆಗಳು ಪ್ರಾರಂಭವಾದವು. ಇದರ ಪರಿಣಾಮವಾಗಿ ಈ ಪ್ರಕರಣ ಸುಪ್ರೀಂ ಕೋರ್ಟಿಗೆ ಹೋಗ್ತದೆ. ಓಕೆ, ಸೊ ಇದನ್ನು ಕೊಡಬೇಕು ಕೊಡಬಾರ್ದು ನೋಡಿ, ಕಾನೂನು ಮಾಡಬೇಕು, ಕಾನೂನು ಯಾವ ಥರ ಇರಬೇಕು ಆ ಥರ ಕಾನೂನನ್ನು ಮಾಡುವಂಥ ಅಧಿಕಾರ ಸಂಸತ್ತಿಗಿದೆ. ಕಾನೂನು ಮಾಡಿದ್ದು ಸರಿ ಇದೆಯೋ ತಪ್ಪಿದೆಯೋ, ಕಾನೂನು ಮುಂದುವರಿಬೇಕು ಮುಂದುವರಿಬಾರ್ದು, ಪೂರ್ತಿ ಕಾನೂನನ್ನು ತೆಗಿಬೇಕು ಅಥವಾ ಸ್ವಲ್ಪ ಪ್ರಮಾಣದ ಕಾನೂನು ತಪ್ಪಾಗಿದೆ ಅಂತ ಅದನ್ನು ತೆಗಿಬೇಕು ಅನ್ನುವಂಥ ಒಂದು ಅಧಿಕಾರ ಇರೋದು ಸುಪ್ರೀಂ ಕೋರ್ಟಿಗೆ. ಸೊ ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ 1992ರಲ್ಲಿ, ಇಂಪಾರ್ಟೆಂಟಾ ಇದು. ಇದು ಆದಮೇಲೆ ನಾನು ನಿಮ್ಗೆ ಇಂದಿರಾ ಸಹಾನಿ ಪ್ರಕರಣವನ್ನು ಹೇಳ್ತೀನಿ, ಅದಕ್ಕೆ ಸಪ್ರೇಟ್ ವಿಡಿಯೋ, ಈ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಅದನ್ನೂ ಕೂಡ ಮಾಡ್ತೀನಿ. ಸೊ ಒಂದು ಬಾರಿ ನಿಮಗೆ ಕ್ಲಾರಿಟಿ ಬರಲಿ ಅಂತ ಮಾಡಿದ್ದೀನಿ. ಮಂಡಲ್ ಕೇಸ್, ಇಂದಿರಾ ಸಹಾನಿ ಮಂಡಲ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ನವೆಂಬರ್ 16, 1992, ಅದೇ ಒಂದು ಬಾಬ್ರಿ ಮಸೀದ್ ಧ್ವಂಸದ ಕೇಸ್ ಕೂಡ ನಡೀತಾ ಇತ್ತು. ಓಕೆ, 9 ನ್ಯಾಯಾಧೀಶರ ಖಾಸಗಿ ಪೀಠವೊಂದು ದೇಶದ ಭವಿಷ್ಯವನ್ನು ಬದಲಿಸಿದ ತೀರ್ಪನ್ನು ನೀಡಿತು. ತೀರ್ಪಿನ ಪ್ರಮುಖ ಅಂಶ ಏನಂದರೆ OBCಗೆ 27% ಮೀಸಲಾತಿಯನ್ನು ನೀಡಬೇಕು ಮತ್ತು ಇದು ಸಂವಿಧಾನಾತ್ಮಕ ಎಂದು ಘೋಷಿಸಿತು, ಸಂವಿಧಾನ ಇಚ್ಛೆ ಅಂತ ಘೋಷಿಸಿತು. ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ಈ ಜಜ್ಮೆಂಟಿಂದು Creamy Layer, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದುವರೆದಿದ್ದ OBCಗೆ ಮೀಸಲಾತಿ. ಓಕೆ, ಸೊ ಯಾರು ಮುಂದುವರೆದಿದ್ದಾರೆ ಅವರಿಗೆ ಅನ್ವಯವಾಗುವುದಿಲ್ಲ. ಓಕೆ, ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದುವರೆದಿದ್ದಾರೋ ಅವರಿಗೆ ಮೀಸಲಾತಿ ಅನ್ವಯವಾಗುವುದಿಲ್ಲ ಅಂತ ಹೇಳ್ತು. ಹಂಗಂದ್ರೆ Creamy Layer ಅಂದರೆ ಏನು? ಕನ್ನಡದೊಳಗೆ ಇದನ್ನು ಕೆನೆ ಪದರ ಅಂತ ಕರೀತಾರೆ. ಕೆನೆ ಪದರ ಅಂದರೆ ಏನು ಅಂದರೆ, ಉದಾಹರಣೆಗೆ OBC ಅಂತ ಯಾರ್ದು ಮೀಸಲಾತಿ ಬರ್ತೈತಿ ಅವ್ರದ್ದೇನ್ರಿ ವಾರ್ಷಿಕ ಆದಾಯ 8 ಲಕ್ಷ ರೂಪಾಯಿ ಇತ್ತು ಅಂದರೆ, ಅವರ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷ ರೂಪಾಯಿ ಇತ್ತು ಅಂದರೆ ಅವರು ಕೆನೆ ಪದರ ಮೇಲ್ಗಡೆ ಬರ್ತಾರೆ. ಅಂದರೆ ಕೆನೆ ಪದರದ ಮೇಲೆ ಇವರು ಕೆನೆನ ತಿಂದಿದ್ದಾರೆ ಅಂತ ಅರ್ಥ. ಇವರಿಗೆ ಮೀಸಲಾತಿ ಅನ್ವಯವಾಗುವುದಿಲ್ಲ. ಯಾರು ಕೆನೆ ಪದರದ ಮೇಲಿದ್ದಾರೆ ಅವರಿಗೆ ಮೀಸಲಾತಿ ಅನ್ವಯ ಆಗುವುದಿಲ್ಲ. ಅಷ್ಟೇ ಅಲ್ಲ, ಒಟ್ಟು ಮೀಸಲಾತಿ 50%ಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಕೂಡ ಈ ಜಜ್ಮೆಂಟ್ ಒಳಗೆ ಇಂದಿರಾ ಸಹಾನಿ ಕೇಸ್ ಒಳಗೆ ಹೇಳಿದೆ. ಇವತ್ತು ಕರ್ನಾಟಕನೂ ವೈಲೇಷನ್ ಮಾಡಿದೆ, ತಮಿಳುನಾಡು ವೈಲೇಷನ್ ಮಾಡಿದೆ, ಅನೇಕ ರಾಜ್ಯಗಳು ಇದನ್ನು ವೈಲೇಷನ್ ಮಾಡಿದವೆ. ಅನ್ಯಾಯ ಅಸಮಾನತೆ ತಡೆಗಟ್ಟಲು ಒಂದು ಪುನರ್ವಿಮರ್ಶೆಯ ಅಗತ್ಯವಿದೆ ಅಂತ ಹೇಳಿ SC ST ಮೀಸಲಾತಿಗೆ Creamy Layer ಅಪ್ಲಿಕೇಬಲ್ ಇಲ್ಲ.
ಓಕೆ, ಸೊ SC ST ಮೀಸಲಾತಿಗೆ ಕ್ರಿಮಿಲೇಯರ್ ಈಗೂ ಅಪ್ಲಿಕೇಬಲ್ ಇಲ್ಲ, ಆಯಿತಾ? ಕೆನೆ ಪದರ ಈಗೂ ಅವ್ರಿಗೆ ಅನ್ವಯಿಸುವುದಿಲ್ಲ. ಇನ್ನು ಪ್ರಮೋಷನ್ಗಳಲ್ಲಿ OBC ಮೀಸಲಾತಿ ಬೇಡ, ಮೀನ್ಸ್ ಪ್ರಮೋಷನ್ ಮಾಡೋಕ್ಕೆ ಓಕೆ ಬೇಡ ಅಂತ ಹೇಳ್ತು. But later modified by 77th amendment. ಈ ತೀರ್ಪು ಭಾರತದಲ್ಲಿ ಸಾಮಾಜಿಕ ನ್ಯಾಯದ ಇತಿಹಾಸದಲ್ಲಿ ಒಂದು ದೊಡ್ಡ ಮಜಲು ಆಗಿದೆ. ಈಗ ಇವನ್ ಕರ್ನಾಟಕದೊಳಗೆ ಏನು ಮೀಸಲಾತಿ, ಒಳ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪ್ರಮೋಷನ್ ಒಳಗೂ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ಈಗ ನಡೆದಿರುವಂಥ ಒಂದು ಡಿಸ್ಕಷನ್. ಕೊಡ್ತಿದ್ದಾರೆ ಕೂಡ, ಪ್ರಮೋಷನ್ ಒಳಗೂ ಮೀಸಲಾತಿನ ಕೊಡ್ತಿದ್ದಾರೆ. Creamy Layer ಯಾರ ಒಂದು ಕುಟುಂಬದ ಓಕೆ ಸೊ ಆದಾಯದ ಮಿತಿ 8 ಲಕ್ಷಕ್ಕಿಂತ ಮೇಲಿರ್ತೈತಿ, ಅವರನ್ನು ಮೀಸಲಾತಿಯಿಂದ ಹೊರಗಿಡ್ತಾರೆ. ಓಕೆ, ಇದರಿಂದ ನಿಜವಾಗಿಯೂ ಹಿಂದುಳಿದವರಿಗೆ ಮಾತ್ರ ಇದರ ಲಾಭ ಆಗ್ತದೆ. ಇದು ಓಕೆ. ಈವನ್ SC ST ಅವರ ಒಂದು ಮೀಸಲಾತಿಯೊಳಗೆ ಹಿಂಗೆ ಮಾಡೋದು ಒಳ್ಳೆಯದು ಅಂತ ಹೇಳ್ತಿದ್ದೀನಿ ನಾನು. ಓಕೆ, ಸಂವಿಧಾನದ ಪರಿಷ್ಕರಣೆ ಮತ್ತು ನೀತಿಗಳ ಬದಲಾವಣೆ ಅಂತ ನೋಡಿದಾಗ ಮಂಡಲ್ ಆಯೋಗ ಮತ್ತು ಇಂದಿರಾ ಸಾಹನಿ ತೀರ್ಪನ್ನು ಅನುಸರಿಸಿ 1993ರಲ್ಲಿ OBC commission ರಚನೆ ಮಾಡಲಾಯಿತು. OBC national list ಅಂದರೆ ಮೀಸಲಾತಿಯಲ್ಲಿ Creamy Layer ಜಾರಿಗೆ ತರಲಾಯಿತು. ಸೊ ಅಷ್ಟೇ ಅಲ್ಲ, OBC list ಒಂದು ರೆಡಿ ಮಾಡಬೇಕಲ್ಲ ಏನು, ಓಕೆ, ರೆಡಿ ಮಾಡಲಿಕ್ಕೆ ಹೇಳಿದರು. 2019ರಲ್ಲಿ 102ನೇ ಸಂವಿಧಾನ ತಿದ್ದುಪಡಿ ತಂದು National Commission for Backward Classes ಇದಕ್ಕೆ ಸಂವಿಧಾನದ ಒಂದು ಸ್ಟೇಟಸನ್ನು ನೀಡಿದರು. ಇಂಪಾರ್ಟೆಂಟ್ ಗೈಸ್, 102ನೇ ತಿದ್ದುಪಡಿ ಏನು ಹೇಳ್ತೈತಿ ಇದ್ರ ಬಗ್ಗೆನೂ ನಿಮಗೆ ಹೇಳ್ತೀನಿ. ಸಂವಿಧಾನಿಕ ಸ್ಥಾನಮಾನವನ್ನು ಕೊಟ್ಟರು. ಇದಕ್ಕೆ ಇದು ಒಂದು ಸ್ಟ್ಯಾಟ್ಯುಟರಿ ಬಾಡಿ ಆಗಿತ್ತು. ಸ್ಟ್ಯಾಟ್ಯುಟರಿ ಬಾಡಿ ಅಂದರೆ ಏನು ಅಂದರೆ ಸಂಸತ್ತು ಒಂದು ಕಾಯ್ದೆಯನ್ನು ತರುವುದರ ಮೂಲಕ, ಓಕೆ, ಸೊ ಒಂದು ಕಾಯ್ದೆಯನ್ನು ತರುವುದರ ಮೂಲಕ ಯಾವುದಾದ್ರೂ ಒಂದು ಈ ಥರ National Commission for Backward Classes ಅನ್ನೋದನ್ನು ಪ್ರಾರಂಭ ಮಾಡಿದರೆ, ಓಕೆ, ಅದಕ್ಕೆ ಒಂದು ಕಾನೂನಿನ ಮೂಲಕ ತಂದಿದ್ದಕ್ಕೆ ಸ್ಟ್ಯಾಟ್ಯುಟರಿ ಬಾಡಿ ಅಂತ ಕರಿತೀವಿ ನಾವು. ಓಕೆ, ನೆಕ್ಸ್ಟ್ 102ನೇ ತಿದ್ದುಪಡಿ ನಂತರ NCBC ಸಂವಿಧಾನಬದ್ಧ ಸಂಸ್ಥೆ ಆಯಿತು. ಆರ್ಟಿಕಲ್ 338B ಇಂಪಾರ್ಟೆಂಟಾ, ಆರ್ಟಿಕಲ್ 338B ಹೊಸದಾಗಿ ಭಾರತ ಸಂವಿಧಾನಕ್ಕೆ ಸೇರ್ಪಡೆ ಆಯಿತು. ಓಕೆ, ಸೊ NCBCಯ ಅಧಿಕಾರ, ಕರ್ತವ್ಯಗಳು ಮತ್ತು ತನಿಖೆ ಅಧಿಕಾರ ಇನ್ನಿತರ ವಿವರಗಳನ್ನು ಇಲ್ಲಿ ನಿಮಗೆ ನೀಡಬೇಕು ಅಂದರೆ NCBC ಏನೇನು ಮಾಡ್ಬೋದು ಅಂತ ಅಂದರೆ ನೋಡಿ, ತನಿಖೆಯನ್ನು ನಡೆಸ್ಬೋದು, ವರದಿಯನ್ನು ಸಲ್ಲಿಸಬಹುದು. ಯಾರಿಗೆ? ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ. OBC ಕಲ್ಯಾಣದ ಬಗ್ಗೆ ಸರ್ಕಾರಕ್ಕೆ ಒಂದು ಸಲಹೆಯನ್ನು ನೀಡಬಹುದು, ಅದಷ್ಟೇ, ಅದನ್ನು ಬಿಟ್ಟು ಏನೂ ಅಧಿಕಾರ ಇಲ್ಲ. ನೆಕ್ಸ್ಟ್ ಆರ್ಟಿಕಲ್ 342A OBCಗಳ ಕೇಂದ್ರ ಪಟ್ಟಿ ಕುರಿತು ಕೂಡ ಒಂದು ಕೇಂದ್ರ ಪಟ್ಟಿ OBC ಪಟ್ಟಿಗಳಲ್ಲಿ ರಾಷ್ಟ್ರಪತಿ ಅಧಿಸೂಚನೆ ಮೂಲಕವೇ OBCಗಳನ್ನು OBC ಪಟ್ಟಿಗೆ ಯಾವುದಾದ್ರೂ ಜಾತಿಯನ್ನು ಸೇರಿಸಬೇಕು ಅಂದರೆ ಸೇರಿಸಬೇಕು ಅಂತ ನಿರ್ಧಾರ ಆಯಿತು. ಉದಾಹರಣೆಗೆ ಇವತ್ತು ಕುರುಬ ಕಾಸ್ಟ್ ಏನಿದೆ ಕರ್ನಾಟಕದೊಳಗೆ, ಕುರುಬ ಕಾಸ್ಟನ್ನು OBC ಒಂದು ಇದರೊಳಗೆ ಸೇರಿಸಬೇಕು ಅಥವಾ ST ಒಳಗೆ ಸೇರಿಸಬೇಕು. ಇವತ್ತು ST ಒಳಗೆ ಸೇರಿಸಬೇಕು ಅಂತ ಇದೆ, ಆಲ್ರೆಡಿ OBC ಒಳಗೆ ಇದೆ. ST ಒಳಗೆ ಸೇರಿಸಬೇಕು ಅಂತ ಏನು ಡಿಮ್ಯಾಂಡ್ ಇದೆ, ಇದಕ್ಕೆ ರಾಷ್ಟ್ರಪತಿಯವರ ಅಧಿಸೂಚನೆ ಮೂಲಕ ಸೇರಿಸ್ಬೋದು, ಸಂಸತ್ತಿನ ಅನುಮೋದನೆ ಮೂಲಕ ಮಾತ್ರ ಇದು ಸಾಧ್ಯ ಆಗ್ತದೆ ಅಂತ ಹೇಳಿದರು. ಓಕೆ, ಸೊ ಇವತ್ತು ಏನಿದೆ, ರಾಷ್ಟ್ರಪತಿ ಅಧಿಸೂಚನೆ ಆಗಬೇಕು, ಸಂಸತ್ತಿನ ಅನುಮೋದನೆ ಆಗಬೇಕು. ಅದು ಆದಮೇಲೆ ST ಕ್ಯಾಟಗರಿಗೆ ಕುರುಬ ಸಮಿತಿ, ಕುರುಬ ಈ ಒಂದು ಕಾಸ್ಟ್ ಸೇರುತ್ತೆ ಗೈಸ್. ಓಕೆ, ಇದನ್ನು ನೆನಪಿಟ್ಕೊಳ್ರಿ. ನಂತರ 2021ರೊಳಗೆ ಏನಾಯಿತು ಅಂದ್ರೆ 105ನೇ ತಿದ್ದುಪಡಿ ಮಾಡಿ ರಾಜ್ಯಗಳಿಗೆ OBC list ಮಾಡಲಿಕ್ಕೆ ಅಧಿಕಾರವನ್ನು ನೀಡಲಾಯಿತು. ಅಂದ್ರೆ ಇವತ್ತು ಹೆಂಗೈತಿ, ಕರ್ನಾಟಕದೊಳಗೆ ರಾಜ್ಯದೊಳಗೆ ಯಾರ್ಯಾರು OBC ಒಳಗೆ ಬರ್ತಾರ ಅವರು ರಾಷ್ಟ್ರ ಮಟ್ಟದೊಳಗೆ OBC ಒಳಗೆ ಬರಂಗಿಲ್ಲ. ರಾಜ್ಯಗಳು ರಾಜ್ಯ ಸರ್ಕಾರದ ನೇಮಕಾತಿಯಲ್ಲಿ ಮೀಸಲಾತಿಯನ್ನು ಕೊಡಲಿಕ್ಕೆ ಅವ್ರದ್ದೇ ಆದಂಥ OBC ಲಿಸ್ಟನ್ನು ಹೊಂದ್ಯಾವು. ಹಾಗೆ ಕೇಂದ್ರದೊಳಗೆ ಕೇಂದ್ರ ಸರ್ಕಾರ ತಂದೇ ಆದಂಥ OBC ಲಿಸ್ಟನ್ನು ಹೊಂದೈತಿ. ಓಕೆ, ಈ ಒಂದು ತಿದ್ದುಪಡಿಯನ್ನು ಯಾಕೆ ತರಲಾಯಿತು ಅಂದ್ರೆ ಸುಪ್ರೀಂ ಕೋರ್ಟ್ ಐತ್ಲ ಗೈಸ್, ಮರಾಠ ರಿಸರ್ವೇಷನ್ ಜಜ್ಮೆಂಟ್ನಲ್ಲಿ 2021ರಲ್ಲಿ ರಾಜ್ಯಗಳಿಗೆ OBC ಪಟ್ಟಿಗಳನ್ನು ತಯಾರಿಸುವ ಸ್ವತಂತ್ರ ಅಧಿಕಾರವಿಲ್ಲ. ಓಕೆ, ರಾಜ್ಯಗಳಿಗೆ OBC ಪಟ್ಟಿಯನ್ನು ತಯಾರಿಸುವ ಸ್ವತಂತ್ರ ಅಧಿಕಾರವಿಲ್ಲ, ಕೇಂದ್ರ ಪಟ್ಟಿ ಅಂತಿಮ ಎಂದು ಹೇಳಿದ ಬಳಿಕ ಹಿಂಗೆ ಹೇಳಿದು. ಸೊ ಇದನ್ನು ರಾಜ್ಯ ಸರ್ಕಾರಗಳು ಒಪ್ಪೋದಿಲ್ಲ. ರಾಜ್ಯಗಳು OBC ಗುರುತಿಸುವ ಅಧಿಕಾರ ದುರ್ಬಲವಾಗಿತ್ತು. ಆದ್ರೆ ಈ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ 105ನೇ ತಿದ್ದುಪಡಿಯನ್ನು ತಂದರು. ಇದರ ಮೂಲಕ ರಾಜ್ಯಗಳು ಕೂಡ ತಮ್ಮದೇ ಆದಂಥ OBC ಲಿಸ್ಟನ್ನು ಬದಲಾವಣೆ ಮಾಡಬಹುದು. ಅಂದರೆ ಇವತ್ತು ರಾಜ್ಯಗಳಿಗೂ ಕೂಡ ತಮ್ಮ ರಾಜ್ಯದೊಳಗೆ OBC category ಒಳಗೆ ಯಾರ್ಯಾರು ಬರ್ತಾರೆ ಅಂತ ಗುರುತಿಸ್ಲಿಕ್ಕೆ ಒಂದು ಅಧಿಕಾರ ಇರೋದನ್ನು ನಾವು ಕಾಣ್ತೀವಿ. ಯಾವ ಸಮುದಾಯ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿತವೋ ಎಂಬುದನ್ನು ಸ್ವತಂತ್ರವಾಗಿ ಅವರು ನಿರ್ಧರಿಸಬಹುದು. ಕೇಂದ್ರ ಸರ್ಕಾರ ನಿರ್ಧಾರ ಮಾಡೋಕ್ಕಿಂತನೂ ರಾಜ್ಯ ಸರ್ಕಾರಗಳು ನಿರ್ಧಾರ ಮಾಡೋದು ಸಿಂಪಲ್ ಆಗಿರುತ್ತೆ, ಯಾಕಂದರೆ ಅವ್ರು ನೋಡ್ತಿರ್ತಾರೆ. Article 338B, Article 342A, so Article 366ಗಳ ಮುಖ್ಯ ವ್ಯಾಖ್ಯಾನವನ್ನು ಸರಿಪಡಿಸಲಾಯಿತು. ಓಕೆ, ಆರ್ಟಿಕಲ್ 342Aನಲ್ಲಿ ಕೆಲವೊಂದಿಷ್ಟು ಬದಲಾವಣೆ ತಂದು ಕೇಂದ್ರದ OBC ಪಟ್ಟಿ ಸೆಂಟ್ರಲ್ ಲಿಸ್ಟ್ ಮತ್ತು ರಾಜ್ಯ OBC ಪಟ್ಟಿ, ಸ್ಟೇಟ್ ಲಿಸ್ಟ್ ಎಂಬ ಎರಡು ಸ್ವತಂತ್ರ ಸ್ಪಷ್ಟವಾದ ಪಟ್ಟಿಯನ್ನು ಪಡಿಸಲಾಯಿತು, ಪಟ್ಟಿಗಳನ್ನು ಮಾಡಲಾಯಿತು. ಇದು important guys. Next article 338B important, National Commission for Backward Classes NCBC ಅನ್ನ ಸ್ಥಾಪನೆ ಮಾಡಲಾಯಿತು. NCBCಗೆ ಸಲಹಾಗಾರ ಪಾತ್ರ ಕೇಂದ್ರಕ್ಕೆ ಸಂಬಂಧಿಸಿದ ಒಂದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಈ ಒಂದು OBC and UK ಸಂಬಂಧಿಸಿದ ವಿಷಯಗಳನ್ನ ಇದೇ ನೋಡಬೇಕು ಅಂತ ಕೂಡ ಹೇಳ್ತು. ಓಕೆ, ಸೊ ಹೊಸ ವ್ಯಾಖ್ಯಾನವನ್ನು ಸೇರಿಸಲಾಯಿತು. Socially and educationally backward classes ಎಂಬ ಪದವನ್ನು ರಾಜ್ಯ ನಿರ್ಧಾರಕ್ಕೂ ಕೂಡ ಮಾನ್ಯತೆಯನ್ನು ನೀಡಲಾಗಿದೆ. ರಾಜ್ಯ ಸರ್ಕಾರ socially and economic educationally backward ಅಂತ ಹೇಳಿ ಯಾವುದಾದ್ರೂ ಒಂದು ಜಾತಿಯನ್ನು OBC ಒಳಗೆ ಸೇರಿಸ್ತಾರೆ ಅಂದರೆ ಅದಕ್ಕೂ ಕೂಡ ಅಲೋ ಮಾಡಲಾಗಿದೆ. ಓಕೆ, ಇದರ ಮೂಲಕ ಮಂಡಲ್ ಆಯೋಗದ ಪರಿಣಾಮ ಸಮಾಜದ ಮೇಲೆ ಬಹುದೊಡ್ಡ ಪರಿಣಾಮವನ್ನು ಬೀರಿದೆ. ಸಾಮಾಜಿಕ ನ್ಯಾಯಕ್ಕೆ ಬಲವರ್ಧನೆ ಸಿಕ್ತು. OBC ಸಮುದಾಯಗಳ ಶೈಕ್ಷಣಿಕ ಉದ್ಯೋಗ ಪ್ರವೇಶ ಕೂಡ ಹೆಚ್ಚಿಗೆ ಆಗಲಿಕ್ಕೆ ಶುರು ಮಾಡ್ತು. ಸರ್ಕಾರಿ ಉದ್ಯೋಗಗಳಲ್ಲಿ ಅಧಿಕಾರೀಕರಣ ಎಂಪವರ್ಮೆಂಟ್ ಆಯಿತು. ರಾಜಕೀಯದಲ್ಲಿ OBCಗಳಿಗೆ ಪ್ರಾತಿನಿಧ್ಯ ಹೆಚ್ಚಳ ಆಯಿತು. OBC ನೀತಿಯ ಸ್ಪಷ್ಟತೆ ಮತ್ತು ಕಾನೂನುಬದ್ಧ ನಿಯಂತ್ರಣ ಜಾರಿಗೆ ತರಲಿಕ್ಕೆ ಸಾಧ್ಯ ಆಯಿತು. ಸಾಮಾಜಿಕ ಸಮತೋಲನಕ್ಕೆ ಒಂದು ದಾರಿಯಾಯಿತು. ಮಂಡಲ್ ಆಯೋಗದ ಶಿಫಾರಸುಗಳು ಭಾರತವನ್ನು ಸಾಮಾಜಿಕ ಸಮಾನತೆ ಕಡೆಗೆ ದೊಡ್ಡ ಹೆಜ್ಜೆಯನ್ನು ಹಾಕಿಸಿತು ಅನ್ನೋ ಕಾರಣಕ್ಕಾಗಿ MandalCommission ಬಗ್ಗೆ ಇವತ್ತಿನವರೆಗೂ ಕೂಡ ನಮ್ಮ ದೇಶದೊಳಗೆ ಮಾತಾಡ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಇದರ ಮೇಲೆ ಕ್ವಶನ್ ಅನ್ನ ಕೇಳ್ತಾರೆ. ಇದೇ ಇಷ್ಟು MandalCommission ವರದಿಯನ್ನು ಕೊಡುವಂಥ ಇನ್ಫಾರ್ಮೇಶನ್ ಆಗಿತ್ತು ಗೈಸ್. ಈಗ MandalCommission ಮೇಲೆ ಇರುವಂಥ ಒಂದು ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ. ಓಕೆ, ಸೊ ಮೊದಲನೇ ಪ್ರಶ್ನೆ ಏನು ಅಂದರೆ, 1979ರಲ್ಲಿ ಸ್ಥಾಪಿತವಾದ ಮಂಡಲ್ ಆಯೋಗದ ಮುಖ್ಯ ಉದ್ದೇಶ ಏನು? ಕೇಂದ್ರ ಸೇವೆಗಳ ವೇತನ ಶಿಫಾರಸು ಮಾಡುವುದು ಅಲ್ವೇ ಅಲ್ಲ. ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದ ವರ್ಗಗಳನ್ನು ಗುರುತಿಸಿ ಅವರಿಗೆ ಮೀಸಲಾತಿ ನೀಡುವ ಶಿಫಾರಸು ಮಾಡುವುದು, ನ್ಯಾಯಾಂಗ ಸುಧಾರಣೆ ಬಗ್ಗೆ ವರದಿ ಸಲ್ಲಿಸುವುದು ಅಲ್ಲ, ಕೇಂದ್ರ ರಾಜ್ಯ ಆರ್ಥಿಕ ಸಂಬಂಧ ಬಲವರ್ಧನೆ ಮಾಡುವುದು ಅಲ್ಲ. Definitely B is the right answer guys. ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದವರನ್ನು ಗುರುತಿಸೋದು ಮತ್ತು ಅವರಿಗೆ ರಿಸರ್ವೇಷನ್ ಕೊಡೋದು. ಸೆಕೆಂಡ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಂತಾನೆ ಇದಕ್ಕೆ ಕರಿತೀವಿ. ಆ್ಯಂಡ್ ಈ ಬದಲಾವಣೆಯನ್ನು ತರಲಾಯಿತು. ನೆಕ್ಸ್ಟ್, ಮಂಡಲ್ ಆಯೋಗವು OBCಗಳನ್ನು ಗುರುತಿಸಲು ಬಳಸಿದ ಪ್ರಮುಖ ಮಾನದಂಡಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಬಳಸಲಾಗಿಲ್ಲ?
ಸಾಮಾಜಿಕ ಹಿಂದುಳಿದಿದ್ದು, ಶೈಕ್ಷಣಿಕ ಹಿಂದುಳಿದಿದ್ದು, ಆರ್ಥಿಕ ಹಿಂದುಳಿದಿದ್ದು. ವೃತ್ತಿ ಆಧಾರಿತವಾದಂಥ ಓಕೆ ಆರ್ಥಿಕ ಸಂಪತ್ತಿನ ಮೌಲ್ಯ, ನೆಟ್ ವೆಲ್ತ್ ಇವ್ಯಾಲ್ಯುಯೇಷನ್ ಅಂತ ಏನಿದೆ ಇದನ್ನು ಉಪಯೋಗ ಮಾಡಿಲ್ಲ. ಓಕೆ, ಸಾಮಾಜಿಕ ಇದೆ, ಶೈಕ್ಷಣಿಕ ಇದೆ, ವೃತ್ತಿ ಆಧಾರಿತನೂ ಕೂಡ ಇದೆ, ಆದರೆ ನೆಟ್ ವೆಲ್ತ್ ಇವ್ಯಾಲ್ಯುಯೇಷನ್ ಅಂತ ಮಾಡಿಲ್ಲ. Okay, so C is the right answer guys. Next, Mandal ಆಯೋಗದ ಶಿಫಾರಸುಗಳು ಜಾರಿಗೆ ಬಂದ ಸಂಬಂಧಿಸಿದಂತೆ 1992ರಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ತೀರ್ಪು ಯಾವುದು? ಸೊ ಇದು ಅಂತೂ ನಿಮ್ಗೆ ಗೊತ್ತಿರ್ತೈತಿ, that is none other than Indira Sawhney case 1992. Okay, so ಅದು ಇಂಪಾರ್ಟೆಂಟ್. ನೆಕ್ಸ್ಟ್ ನನ್ನ ಕ್ಲಾಸ್ ಇಂದಿರಾ ಸಾಹನಿ ಕೇಸ್ ಬಗ್ಗೆನೇ ಡೀಟೇಲ್ ಆದಂಥ ಕ್ಲಾಸ್ ಇರುತ್ತೆ, ಅದನ್ನು ನೋಡೋದನ್ನು ಮರಿಬೇಡಿ. ನೆಕ್ಸ್ಟ್, ಮಂಡಲ್ ಆಯೋಗದ ಶಿಫಾರಸು ಜಾರಿಯಾದ ನಂತರ ಭಾರತದ ಮೀಸಲಾತಿ ವ್ಯವಸ್ಥೆಯನ್ನು ಸಂಬಂಧಿಸಿದ ಪ್ರಮುಖ ಬದಲಾವಣೆಗಳು ಯಾವುವು? SC ST ಮೀಸಲಾತಿ ರದ್ದುಗೊಳಿಸಲಾಯಿತು? ಇಲ್ಲ. OBCಗಳಿಗೆ ಕೇಂದ್ರ ಸರ್ಕಾರ ಉದ್ಯೋಗದಲ್ಲಿ 27% ಮೀಸಲಾತಿಯನ್ನು ನೀಡಲಾಯಿತು. EWS ಮೊದಲ ಬಾರಿಗೆ ಜಾರಿಯಾಯಿತು? ನೋ. ಮಹಿಳಾ ಮೀಸಲಾತಿ 33% ಕಡ್ಡಾಯ ಆಯಿತು? ನೋ. ಗೈಸ್, ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ, ಮಹಿಳಾ ಮೀಸಲಾತಿ ಎಷ್ಟನೇ ತಿದ್ದುಪಡಿ ಮಾಡೋದ್ರ ಮೂಲಕ ಮಾಡಿದರು ಆ್ಯಂಡ್ EWSದು ತಿದ್ದುಪಡಿ ಎಷ್ಟನೇ ತಿದ್ದುಪಡಿ ಅಂತ, ಇವೆರಡೂ ತಿದ್ದುಪಡಿಗಳ ಬಗ್ಗೆ ನಂಬರ್ಸ್ಗಳನ್ನು ಬರೀರಿ ಕಮೆಂಟ್ ಬಾಕ್ಸ್ ಒಳಗೆ. ನೆಕ್ಸ್ಟ್, ಇವತ್ತಿನ ಅಂದರೆ ಮಂಡಲ್ ಕಮಿಷನ್ನ ಕೊನೆಯ ಪ್ರಶ್ನೆ, ಮಂಡಲ್ ಆಯೋಗದ ಶಿಫಾರಸನ್ನು ಜಾರಿಗೆ ತರುವ ಸಂದರ್ಭದಲ್ಲಿ ಭಾರತದಲ್ಲಿ ಏನು ಸಂಭವಿಸಿತು? ಮೀನ್ಸ್ ಸಿಚುವೇಶನ್ ಹೆಂಗಿತ್ತು? ಚುನಾವಣಾ ಸುಧಾರಣೆ ಜಾರಿಗೆ ಬಂತು? ಇಲ್ಲ. ವ್ಯಾಪಕ ವಿದ್ಯಾರ್ಥಿ ಪ್ರತಿಭಟನೆಗಳು ಮತ್ತು ಆಂದೋಲನಗಳು ನಡೆಯಿತು? ಎಸ್, ನಾನು ಇದನ್ನು ಹೇಳಿದ್ದೀನಿ. Even some people, some students committed suicide. ಆಮೇಲೆ ಸಂಸತ್ತು ವಿಸರ್ಜಿಸಲಾಯಿತು? ಇಲ್ಲ. ನೀತಿ ಆಯೋಗ ಸ್ಥಾಪಿಸಲಾಯಿತು? ಇದು ಕೂಡ ಇಲ್ಲ. So B is the right answer guys. ಅವತ್ತು ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಭಾರತದೊಳಗೆ out of control situation ಹೋಗಿದ್ದನ್ನು ನಾವು ಕಾಣ್ತೀವಿ. ಓಕೆ, ಎಸ್ ಗೈಸ್, ಇವತ್ತಿನ ಲಾಸ್ಟ್ ಸೆಗ್ಮೆಂಟ್, ಯಾರ್ಯಾರೆಲ್ಲ ಮುಂಬರುವಂಥ PSI ESI ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಿ, ಪೇಪರ್ 1ಗೆ ನಾವು ಆನ್ಲೈನ್ ಮತ್ತು ಆಫ್ಲೈನ್ಗಳಲ್ಲಿ ತರಗತಿಗಳು ನಡೀತಿದ್ದಾವೆ. ಸೊ ಇದೇ 17ನೇ ತಾರೀಕು ಧಾರವಾಡದ ಕಲ್ಯಾಣ್ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ಪತ್ರಿಕೆ 1ಕ್ಕೆ ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ. ಇಲ್ಲಿ ನಿಮಗೆ ಎಸ್ಸೆ ಟ್ರಾನ್ಸ್ಲೇಷನ್ ಮತ್ತು ಪ್ರಿಸೈಸ್ ರೈಟಿಂಗ್ ಈ ಪೇಪರ್ 1 ಏನಿದೆ ಅದನ್ನು ಕಂಪ್ಲೀಟ್ಲಿ ಹೇಳಿಕೊಡಲಾಗುತ್ತೆ. ಯಾರ್ಯಾರೆಲ್ಲ ಇನ್ನೂ 50 ಪ್ರಬಂಧಗಳ ಪ್ರಬಂಧ ಪುಸ್ತಕವನ್ನು ತೆಗೆದುಕೊಂಡಿಲ್ಲ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದೊಳಗೆ ಅವೈಲೇಬಲ್ ಇದ್ದಾವೆ. ಆ್ಯಂಡ್ ಆದಷ್ಟು ಬೇಗ ಈ ಪುಸ್ತಕವನ್ನು ನೀವು ತೆಗೆದುಕೊಳ್ಬೋದು. ಯಾರ್ಯಾರು ಪ್ರಿಪ್ರೇಷನ್ ಮಾಡ್ತಿದ್ರೋ ಇನ್ನೂ ನೋಟಿಫಿಕೇಷನ್ ಬರೋವರೆಗೂ ಕಾಯಬೇಡ್ರಿ ಗೈಸ್. ನೋಟಿಫಿಕೇಷನ್ ಇನ್ನೂ ಭಾಳ ಲೇಟ್ ಆಗುತ್ತೆ ಅನ್ಸಂದರೆ ಅದು ನಮ್ಮ ಕೈಯೊಳಗೆ ಇಲ್ಲದೆ ಇರುವಂಥ ವಿಷಯ. ಸೊ ನೀವು ಸರ್ಕಾರಿ ಜಾಬ್ ಒಳಗೆ ಹೋಗಲೇಬೇಕು ಅಂದರೆ just focus on your preparation. Mind map ಮೂಲಕ ನಿಮಗೆ ಪುಸ್ತಕಗಳನ್ನ ರೆಡಿ ಮಾಡಲಾಗಿದೆ. ಒಳ ಮೀಸಲಾತಿ ಹಿಡಿದು ಎಲ್ಲವನ್ನೂ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಆ್ಯಂಡ್ ಅನೇಕ ವಿದ್ಯಾರ್ಥಿಗಳು ಈ ಪುಸ್ತಕಗಳನ್ನು ಓದಿ ಪಾಸ್ ಆಗಿದ್ದಾರೆ ಆ್ಯಂಡ್ ರ್ಯಾಂಕ್ ಒಳಗೂ ಬಂದಿದ್ದಾರೆ. ಪತ್ರಿಕೆ ಒಂದಕ್ಕೆ 2 ಪುಸ್ತಕ ಇದ್ದಾವೆ, ಒಂದು ಪ್ರಬಂಧ, ಇನ್ನೊಂದು ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ. This paper consist of 50 marks, 50 ಅಂಕಗಳಿಗೆ ಈ ಒಂದು ಪೇಪರ್ ಇರುತ್ತೆ. ಆ್ಯಂಡ್ ನಿಮಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಸ್ಕೋರ್ ಮಾಡಲಿಕ್ಕೆ ಈ ಪುಸ್ತಕಗಳು ಹೆಲ್ಪ್ ಆಗ್ತವೆ. ಯಾರಿಗೆ ಪುಸ್ತಕಗಳು ಬೇಕು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಸಾರಾಂಶ ಬರವಣಿಗೆ ಪುಸ್ತಕ ಅಟ್ಮೋಸ್ಟ್ ಪ್ರಾಕ್ಟಿಕಲ್ ಆಗಿ ಈ ಪುಸ್ತಕವನ್ನು ಮಾಡಲಾಗಿದೆ. ಆ್ಯಂಡ್ 50 ಪ್ರಬಂಧಗಳ ಇಂಗ್ಲೀಷ್ ಪುಸ್ತಕ ಕೂಡ ನಿಮಗೆ ಅವೈಲೇಬಲ್ ಇದೆ. You people can take English medium book. ನೀವು ಇಂಗ್ಲೀಷ್ನಲ್ಲಿ ಓದೋರಾಗಿದ್ದರೆ ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ನಮ್ಮ ತರಗತಿಗಳು ನಡೀತವೆ. ಆನ್ಲೈನಲ್ಲಿ Kanamadi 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 institute ಅಂತ ಹೇಳಿ ನಿಮಗೆ ಆ್ಯಪ್ ಸಿಗುತ್ತೆ ಗೂಗಲ್ ಪ್ಲೇಸ್ಟೋರ್ ಒಳಗೆ. ಆ ಆ್ಯಪ್ನಲ್ಲಿ ತರಗತಿಗಳು ನಿಮಗೆ ಸಿಗ್ತವೆ ಗೈಸ್. ಆ್ಯಂಡ್ ನಿಮಗೆ ಈ ಕ್ಲಾಸ್ ಇಷ್ಟ ಆಗಿದ್ರೆ ಈಗ ನೆಕ್ಸ್ಟ್ ಇಂದಿರಾ ಸಹಾನಿ ಪ್ರಕರಣ ಇರುತ್ತೆ. ಮೊದಲು ನೀವು ಇದನ್ನು ನೋಡಿದ ಮೇಲೆ, ಇದು ಬ್ಯಾಕ್ಗ್ರೌಂಡ್ ಗೊತ್ತಾದ ಮೇಲೆ ಮಾತ್ರ ಇಂದಿರಾ ಸಹಾನಿ ಕೇಸ್ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ಮಾಡಿದ್ದು. ಸೊ ನೆಕ್ಸ್ಟ್ ಇರುವಂಥ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ್ರಿ. Thank you so much for watching the video. ನಿಮ್ಮ ಫ್ರೆಂಡ್ಸೊಂದಿಗೆ ವಿಡಿಯೋನ ಶೇರ್ ಮಾಡೋದು ಮತ್ತು ಲೈಕ್ ಬಟನ್ನ ಒತ್ತೋದನ್ನು ಮರಿಬೇಡಿ. ನಿಮಗೆ ಇಷ್ಟ ಆಗಿದೆಯೋ ಇಲ್ಲೋ ಅಂತ ಕಮೆಂಟ್ ಕೂಡ ಹೇಳ್ರಿ, because ಅದು ನಮಗೆ ಭಾಳ ಸರ್ತಿ ಮೋಟಿವೇಟ್ ಮಾಡುತ್ತೆ. Because ಇಷ್ಟೊಂದು ರಿಸರ್ಚ್ ಮಾಡಿ ಇವೆಲ್ಲ ಪ್ರಕರಣಗಳನ್ನ ಒಂದೇ ಕಡೆ ಮಾಡಿ ನಾನು ನಿಮಗೆ ವಿಡಿಯೋ ಮಾಡಿಕೊಡ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಇದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತದೆ guys. Thank you so much for watching the video. Bye, take care.